ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation channel ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹುಡುಕುತ್ತಾ ಹೋದೆ ಗೆಳತಿಯ ಹಾದಿ, ನಿಲುಕದೆ ಹೋಯ್ತೆ ನೆಮ್ಮದಿ. ಹುಡುಕುತ್ತಾ ಹೋದೆ ಗೆಳತಿಯ ಹಾದಿ, ನಿಲುಕದೆ ಹೋಯ್ತೆ ನೆಮ್ಮದಿ. ಸಂಚಾರಿಗೆ ದಾರಿಯ ಸೂಚಿಸಿಯೇ ಗಾಳಿ, ಕೊನೆಗಾಣಿಸಿ ಕಾಡುವ ನೆನಪಿನ ದಾಳಿ. ಹುಡುಕುತ್ತಾ ಹೋದೆ ಗೆಳತಿಯ ಹಾದಿ, ನಿಲುಕದೆ ಹೋಯ್ತೆ ನೆಮ್ಮದಿ. ಸಂಚಾರಿಗೆ ದಾರಿಯ ಸೂಚಿಸಿಯೇ ಗಾಳಿ, ಕೊನೆಗಾಣಿಸಿ ಕಾಡುವ ನೆನಪಿನ ದಾಳಿ. ಮನಮುಗಿಲ ಕಡಲಿನಲ್ಲಿ ಮಳೆಯಾಗಿ ನೀ ಸುರಿಯೇ, ಬೆಳಕಿರದ ಬಾನಿನಲ್ಲಿ ಮಿಂಚಾಗಿ ನೀ ಸುಳಿವೆ. ಪ್ರತಿ ಕ್ಷಣವೂ ಕಣ್ಣುಗಳು ನಿನ್ನ ನೋಡು ಕೂತಿದೆ, ಮರುಕ್ಷಣಕ್ಕೆ ನೀನಿರದೆ ಕಣ್ಣೀರೇ ಕಾಯುತ್ತಿದೆ. ಕನಸೆಲ್ಲವೋ ಕರಗುತ್ತಿದೆ ಕಣ್ಣಂಚಲೆ, ಕನಸೆಲ್ಲವೋ ಕರಗುತ್ತಿದೆ ಕಣ್ಣಂಚಲೆ. ಸಂಚಾರಿಗೆ ದಾರಿ ಸೂಚಿಸಿದೆ ಗಾಳಿ, ಕೊನೆಗಾಣಿಸಿ ಕಾಡುವ ನೆನಪಿನ ದಾಳಿ. ಹುಡುಕುತ್ತಾ ಹೋದೆ ಗೆಳತಿಯ ಹಾದಿ, ನಿಲ್ಲುಕ್ಕತೆ ಹೋಯ್ತೆ ನೆಮ್ಮದಿ. ಸಂಚಾರಿಗೆ ದಾರಿಯ ಸೂಚಿಸಿದೆ ಗಾಳಿ, ಕೊನೆಗಾಣಿಸಿ ಕಾಡುವ ನೆನಪಿನ ದಾಳಿ. ನೋಡಿ ಸ್ನೇಹಿತರೆ, ಈ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದೇ ಥರ ಒಳ್ಳೆ ಒಳ್ಳೆ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ಕೇಳ ಕೇಳಿ ಸಪೋರ್ಟ್ ಮಾಡಿ ವಿಡಿಯೋನ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಆಲ್ ಸ್ನೇಹಿತರಿಗೆ.